So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ತಮ್ಮ ಹಗ್ಗದಲ್ಲಿದ್ದ ಬಣ್ಣದ ಕ್ರಮದ ಅನುಸಾರ ಕೋಲುಗಳನ್ನು ತಮಗೆ ಮೀಸಲಿರುವ ಮೇಜಿನಲ್ಲಿ ಸಿಕ್ಕಿಸಬೇಕು.
ಹ್ಞೂ ಸಿಂಪಲ್
ಈ ಟಾಸ್ಕ್ನ ಕರುನಾಡ ಕಿಲಾಡಿಗಳು ಗೆದ್ದಿದೆ.
ಹಾಗೆ thank
ತಮ್ಮೊಳಗೆ ಚರ್ಚಿಸಿ ಒಬ್ಬರನ್ನು ನಾಮಿನೇಟ್ ಮಾಡಬೇಕು.
ರಜತ್ ರಜತ್
ರಜತ್ ಅವರೇ ನಾಮಿನೇಟ್ ಮಾಡ್ತಾ ಇದೀವಿ. ಇಲ್ಲಿ ಎಲ್ಲರೂ ಇಂಡಿವಿಜುವಲ್ ಆಗಿ ಆಡಿ ಅಂತ ಪ್ರವೋಕ್ ಮಾಡೋದಾಗಿರ್ಬೋದು,
ಇಂಡಿವಿಜುವಲ್ ಆಗಿ ಆಡಿ ಆಡಿ ತಕತಿಲ್ವಾ?
ಆ
ಅವರು ಅವ್ರನ್ನ ಸುಪೀರಿಯರ್ ಅನ್ಕೊಂಡಿರೋದು.
ನಾನ್ ಸುಪೀರಿಯರೇ, ನಾನ್ ಖರಾಬೆ, ನಾನ್ ಮಸ್ತೆ.
ಬಾ
ಹೌದು, ನಾಮಿನೇಷನ್ ಮಾಡ್ರೆ ಚೇಂಜ್ ಆಗ್ಬಿಡ್ತೀನ ನಾನು? ನಾಳೆಯಿಂದ ನಾನು ಬೇರೆಯವ್ರನ್ನ ಹೀರೋ ಅಂತೀನ? ನಾನೇ ಹೀರೋ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಓಕೆ ಇರೋ ಗೈಸ್, ಆನೆಸ್ಟಾಗಿ ಹೇಳಿ ರಜತ್ ಅವ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅದ್ರ ಬಗ್ಗೆ ಡೀಟೇಲಾಗಿ ಮಾತಾಡ್ತೀನಿ. ಇನ್ನು ಟಾಸ್ಕ್ ವಿಷಯಕ್ಕೆ ಬರೋಣ. ನಾಮಿನೇಷನ್ ವಿಷಯನೇ ತಗೊಂಡು ಟಾಸ್ಕ್ಗಳನ್ನ ಮಾಡಿ ಮಾಡ್ತಾ ಇದ್ದಾರೆ, ಅದ್ರ ತಕ್ಕಂತೆ ಆಟಗಳು ಕೂಡ ಹೋಗ್ತದೆ. ನೆನ್ನೆ ನೀವು ನೋಡಿದ್ದೀರಾ, ಸಖತ್ತಾಗಿ ಎಲ್ಲರೂ ಕೂಡ ಆಟ ಆಡಿದ್ರು. ಬಟ್ ಒಂದು ಟೀಮ್ ಅಂತೂ ತ್ರಿವಿಕ್ರಮ್ ಟೀಮ್ ಏನಿದೆ ತುಂಬ ಸ್ಟ್ರಾಂಗಾಗಿ ಕಾಣಿಸ್ಕೊತಿದೆ. ಸೊ ಈ ಆಪೋಸಿಟ್ ಟೀಮ್ಗೆ, ರಜತ್ ಅವ್ರ ಟೀಮ್ಗೆ ಸ್ವಲ್ಪ ಕಷ್ಟ ಆಗೋದು ಖಂಡಿತವಾಗ್ಲೂ ಆಗುತ್ತೆ ಅಂತ ಗೊತ್ತಾಗ್ತಿದೆ. ಆ್ಯಂಡ್ ಇಲ್ಲಿ ಇವಾಗ ಕೊಟ್ಟಿರೋಂಥ ಟಾಸ್ಕಲ್ಲಿ ಫಿಸಿಕಲಿ ಅಂತ ಏನಿಲ್ಲ, ಸೊ ಈಸಿಯಾಗಿ ಇದೆ ಅಂತಲೇ ಹೇಳ್ಬೋದು ಒಂದು ರೀತಿ ಹೇಳಬೇಕು ಅಂದರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹಗ್ಗ ಏನಿದೆ ಅದನ್ನು ಎಳ್ಕೊಂಡು ಅಲ್ಲಿ ಹನುಮಂತಣ್ಣ ಮತ್ತು ಈ ಗೇಮ್ನ ಆಡ್ತಿರೋದು ಹನುಮಂತಣ್ಣ ಮತ್ತು ತ್ರಿವಿಕ್ರಮ್ ಅವರು, ಓಕೆನಾ. ಸೊ ಹಗ್ಗನ ಎಳೆಯೋದ್ರ ಜೊತೆಗೆ ಅಲ್ಲಿ ಬಣ್ಣಗಳು ಹಾಕಿದ್ದಾರೆ, ಓಕೆನಾ. ಇದು ಮೇನ್ ಆಗುತ್ತೆ. ಸೊ ಇಲ್ಲಿ ಒಂದು ಕಡೆ ನಮ್ಗೆ ಕ್ಲಿಯರಾಗಿ ಗೊತ್ತಾಗ್ತದೆ ಉಸ್ತುವಾರಿ ಆಗಿರುವಂಥದ್ದು ನಮ್ಮ ಮೋಕ್ಷಿತ. ಇದ್ರ ಜೊತೆಗೆ ಮೇ ಬಿ ಭವ್ಯ ಇಲ್ಲಾಂದರೆ ಗೌತಮಿ ಉಸ್ತುವಾರಿ ಆಪೋಸಿಟ್ ಮಾಡ್ತಿರ್ತಾರೆ ಅನ್ಕೋತೀನಿ ಇನ್ನೊಬ್ಬರು. ನೈಸ್. ಆ್ಯಂಡ್ ಇದಾದ ಮೇಲೆ ಇಲ್ಲಿ ಮೇನ್ ಆಟ ಶುರುವಾಗೋದು ಎಲ್ಲಿ ಅಂದರೆ, ಅದನ್ನು ಎಳೆದಾದ್ಮೇಲೆ ಅದನ್ನು ಕಲರ್ಗಳು ನೋಡ್ಕೊಂಡ್ಮೇಲೆ ಇವಾಗ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಆರ್ಡ್ರ್ ಪ್ರಕಾರ ಆ ಕಲರ್ನ ಹಾಕೊಂಡು ಹೋಗ್ಬೇಕಾಗುತ್ತೆ. ಸೊ ಇಲ್ಲಿ ಕಷ್ಟ ಆಗುತ್ತೆ, ಯಾಕಂದರೆ ಒಂದು ಸ್ವಲ್ಪ ಸಿಮಿಲರ್ ಕಲರ್ ಇತ್ತು ಅಂದರೆ ಸ್ವಲ್ಪ ಕನ್ಫ್ಯೂಷನ್ ಆಯಿತು ಅಂದ್ರೂ ಕೂಡ ಮುಗಿದ ಕತೆ, ಕಂಪ್ಲೀಟ್ ಆಟನೇ ಹೋಗುತ್ತೆ. ಅದು ಎಡವಟ್ಟಾಗಿರ್ಬೋದು ಹನುಮಂತಣ್ಣ ಇದರಲ್ಲಿ. ಈ ಗೇಮಲ್ಲೂ ಕೂಡ ಗೆದ್ದಿರೋದು ಯಾರಪ್ಪ ಅಂದರೆ ತ್ರಿವಿಕ್ರಮ್ ಅವರ ಟೀಮು. ಆ್ಯಂಡ್ ಇವಾಗ ಟೀಮ್ ಗೆಲ್ತು ಅಂದರೆ ಅವ್ರಿಗೊಂದು ಅಧಿಕಾರ ಸಿಗುತ್ತೆ, ನಾಮಿನೇಟ್ ಮಾಡುವಂಥ ಅಧಿಕಾರ. ಸೊ ಇಲ್ಲಿ ಅದು ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇದೆ. ಆ್ಯಂಡ್ ಇವಾಗ ನೀವು ನಿನ್ನೆ ತುಂಬ ಜನ ಕ್ಲಾರಿಟಿ ಇರೋದಿಲ್ಲ ಯಾರನ್ನೇ ನಾಮಿನೇಟ್ ಮಾಡ್ರೋ ಏನು ಕತೆ ಏನೋ ಅಂತ. ಇವಾಗ ನೀವು ಫೋಟೋ ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗ್ತದೆ, ಆಪೋಸಿಟ್ ಟೀಮಲ್ಲಿ ಒಂದು ಫೋಟೋ ಖಾಲಿಯಾಗಿದೆ. ಯಾರ್ದಪ್ಪ ಅಂದರೆ ಐಶ್ವರ್ಯ ಅವ್ರದ್ದು. ಸೊ ನಿನ್ನೆ ಗೆದ್ದಿರುವಂಥ ಟೀಮ್ ತ್ರಿವಿಕ್ರಮ್ ಟೀಮ್ ಏನಿದೆ ಐಶ್ವರ್ಯ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಏನು ಕಾರಣಗಳು ಇಟ್ಕೊಂಡು ನಾಮಿನೇಟ್ ಮಾಡ್ತಾರೆ ಅಂತ ಕಾದು ನೋಡಬೇಕು. ಬಟ್ ಇಲ್ಲಿ ನನಗೆ ಪರ್ಸನಲ್ ಅನ್ಸೋದೇನೆಂದರೆ ತ್ರಿವಿಕ್ರಮ್ ಅವ್ರ ಟೀಮ್ ತುಂಬ ಸ್ಟ್ರಾಂಗ್ ಆಗಿದೆ, ಅದಕ್ಕೆ ಫೈಟ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಫೀಲ್ ಕೊಡ್ತಿರುವಂಥದ್ದು. ನಿನ್ನೆ ಗೇಮ್ ನೋಡೋದಂತೂ ಎಲ್ಲೋ ಒಂದು ಕಡೆ ಇನ್ನೂ ಎಕ್ಸ್ಟ್ರಾ ಎಫರ್ಟ್ ಬೇಕಾಗಿತ್ತೇನೋ, ಬಟ್ ಹುಡುಗರಂತೂ ಧನುವಣ್ಣವರೆಲ್ಲ ಸಖತ್ ಎಫರ್ಟ್ ಹಾಕ್ರು, ಮಸ್ತ್ ಚೆನ್ನಾಗಿತ್ತು ಒಂದು ರೀತಿ. ಬಟ್ ಸ್ಟಿಲ್ ಇವತ್ತೇನಪ್ಪ ಅಂದರೆ ಒಂದು ಸೈಡ್ ಸೈಡ್ ಥರ ಕಾಣಿಸ್ತಿರುವಂಥದ್ದು. ಎರಡು ಗೇಮಲ್ಲೂ ಅವರೇ ಗೆದ್ದಿದ್ದಾರೆ ಈಗ. ಆ್ಯಂಡ್ ಇಲ್ಲಿ ಈ ವಾರ ನಾಮಿನೇಷನ್ ಇರೋದ್ರಿಂದ, ನಾಮಿನೇಷನ್ಗೋಸ್ಕರ ಇಷ್ಟೆಲ್ಲ ನಡೀತಿರೋದ್ರಿಂದ ಒಂದು ಕಷ್ಟ ಏನಾಗುತ್ತೆ ಅಂದರೆ ಅಲ್ಲಿರುವಂಥ ಸ್ಪರ್ಧಿಗಳು ನೋಡಿ, ಐಶ್ವರ್ಯ, ಮೋಕ್ಷಿತಾ, ರಜತ್, ಧನುವಣ್ಣ, ಹನುಮ ಹನುಮಂತಣ್ಣ. ಸೊ ಇಲ್ಲಿ ಐಶ್ವರ್ಯ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇವಾಗ ಪ್ರೋಮೋದಲ್ಲಿರೋ ವಿಷಯಗಳು ತಗೊಂಡು ಮಾತಾಡೋಣ ಬನ್ನಿ.
ಕರುನಾಡ ಕಿಲಾಡಿಗಳು ಗೆದ್ದಿದೆ.
ನಮ್ಮೊಳಗೆ ಚರ್ಚಿಸಿ ಒಬ್ಬರನ್ನು ನಾಮಿನೇಟ್ ಮಾಡ.
ಕೇಳಿಸ್ಕೊಳ್ಳಿ. ಆ್ಯಂಡ್ ಇಲ್ಲಿ ಎಲ್ಲರ ಕ ಬಾಯಿಲಿಂದ ಕೂಡ ರಜತ್ ನೇಮ್ನೇ ಬಂದಿರೋ ಕಾಣಿಸ್ತಿದೆ. ಅದ್ರ ಕೂಡ ಎಸ್ಪೆಷಲಿ ಹುಡುಗಿರು, ಮೇ ಬಿ ನನಗೆ ನಮ್ಮ ಚೈತ್ರ ಕುಂದಾಪುರ ಆಗ್ಬೋದು, ನಮ್ಮ ಗೌತಮ್ ಇವರಿಬ್ಬರು ಕೂಡ ರಜತ್ ಹೆಸರನ್ನೇ ತಗೊಳ್ಳೋಂಥ ಸಾಧ್ಯತೆ ಜಾಸ್ತಿ ಇತ್ತು ಅಂತ ಗೊತ್ತಿತ್ತು, ಅವ್ರ ಹೆಸರನ್ನೇ ತಗೊಂಡಿದ್ದಾರೆ.
ರಜತ್ ಅವರೇ ನಾಮಿನೇಟ್ ಮಾಡ್ತಾ ಇದೀವಿ. ಇಲ್ಲಿ ಎಲ್ಲರೂ ಇಂಡಿವಿಜುವಲ್ ಆಗಿ ಆಡಿ ಅಂತ ಪ್ರವೋಕ್ ಮಾಡೋದಾಗಿರ್ಬೋದು.
ಆ್ಯಂಡ್ ಇಲ್ಲಿ ಏನು ಗೊತ್ತಾ, ಒಂದು ವಿಷಯ ಕ್ಲಿಯರ್ ಮಾಡಿಬಿಡ್ತೀನಿ. ಇವಾಗ ನಾಮಿನೇಷನ್ ಮಾಡೋದು ತಪ್ಪೇ ಅಲ್ಲ, ಅದೊಂದು ಪ್ರೊಸೆಸ್ ಮಾಡಲೇಬೇಕು. ಬಟ್ ಕಾರಣಗಳು ಏನು ಕೊಡ್ತಾರೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ತ್ರಿವಿಕ್ರಮ್ ಕೊಡ್ತಿರೋದೇನಪ್ಪ ಅಂದರೆ ಇಂಡಿವಿಜುವಲ್ ಆಗಿ ಆಡಿ ಅಂತ ಪ್ರವೋಕ್ ಮಾಡ್ತಿದ್ದಾರೆ. ಇವಾಗ ಇಂಡಿವಿಜುವಲ್ ಆಗಿ ಆಡಿ ಅಂತ ಪ್ರವೋಕ್ ಮಾಡೋದು ತಪ್ಪನ್ನೋ ಪ್ರಶ್ನೆ ಬರುತ್ತೆ. ಖಂಡಿತವಾಗ್ಲೂ ತಪ್ಪಲ್ಲ. ಯಾಕಂದ್ರೆ ನಾವು ಕೂಡ ಪ್ರತಿ ಸಲ ಹೇಳೋದಷ್ಟೇ, ನೀವು ಇಂಡಿವಿಜುವಲ್ ಆಗಿ ಆಡಿ, ಗ್ರೂಪ್ಗಳು ಬೇಡ ಬೇಡ, ಆಚೆ ಅಸಹ್ಯವಾಗಿ ಕಾಣುತ್ತೆ. ಯಾಕಂದರೆ ಇಬ್ಬರು ಇಬ್ಬರು ಇಟ್ಕೊಂಡು ಇಬ್ಬರು ಗೆಲ್ಲಕ್ಕಾಗಲ್ಲ. ಒಬ್ಬರು ಹೈಲೈಟಾಗಿ ಕಾಣ್ತಾರೆ, ಇನ್ನೊಬ್ರು ವೀಕಾಗಿ ಕಾಣಿಸ್ಕೋತಾರೆ, ಇನ್ನೊಬ್ರು ಬಾಲ ಅನ್ನೋದಾಗ್ಬೋದು, ಶ್ಯಾಡೋ ಅನ್ನೋದಾಗ್ಬೋದು, ಅವನಿಲ್ಲ ಅಥವಾ ಇವಳಿಲ್ಲ ಅಂದ್ರೆ ಇಲ್ಲ ಕೆಲ ಅನ್ನೋಂಥದ್ದು ಈ ಥರ ಬರುತ್ತೆ. ಇದು ಎಫೆಕ್ಟ್ ಆಗುತ್ತೆ. ಇದರಲ್ಲಿ ಒಂದು ಅರ್ಥ ಇದೆ, ಓಕೆನಾ? ಆದರೆ ಮುಂದಿನ ಕತೆ ನೋಡೋಣ ನೋಡೋಣ ಓಕೆನಾ?
ಇಂಡಿವಿಜುವಲ್ ಆಗಿ ಆಡಿ ಆಡಿ ತಾಕತ್ತಿಲ್ವಾ?
ಆಡಿ, ಇಂಡಿವಿಜುವಲ್ ಆಗಿ ಆಡಿ, ಇದೆಲ್ಲ ಸಖತ್ ಅನಿಸುತ್ತೆ. ಇರೋದನ್ನೇ ಹೇಳ್ತಿದ್ದಾನೆ ಗುರು ರಜತ್ತು. ತಪ್ಪಾಗ್ತಿರೋದಲ್ಲಿ ಗೊತ್ತಾ, ತಾಕತ್ತಿಲ್ವಾ, ಅದಿಲ್ವಾ, ಇದಿಲ್ವಾ, ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ಇದು ಬೇರೆ ಥರ ಪ್ರವೋಕ್ ಮಾಡ್ದಂಗೂ ಅನಿಸುತ್ತೆ. ಆ್ಯಂಡ್ ದೌಲತ್ತು ಇಷ್ಟೊಂದು ಬೇಡ ಗುರು. ಈ ಜನ ಇಷ್ಟಪಡ್ತಿದ್ದಾರೆ. ಇಷ್ಟಪಡ್ತಿರೋದು ಯಾಕೆ ಅಂದರೆ ನೀನು ಕರೆಕ್ಟಾಗಿದೆಯಾ, ಸ್ಟ್ರೈಟ್ ಫಾರ್ವರ್ಡ್ ಆಗಿದೆಯಾ, ಇರೋದು ಹೇಳ್ತಿದ್ಯಾ, ಎಂಟರ್ಟೈನ್ಮೆಂಟ್ ಮಾಡ್ತಿದ್ಯಾ ಅಂದ್ಬಿಟ್ಟು ಆಮೇಲೆ ಟಾಸ್ಕ್ ಚೆನ್ನಾಗಿ ಮಾಡ್ತೀಯ ಅಂತ ಸಪೋರ್ಟ್ ಮಾಡ್ತಿದ್ದಾರೆ. ಈ ದೌಲತ್ತು ಇಟ್ಕೊಂಡ್ರೆ ನಿಜವಾಗ್ಲೂ ಎಫೆಕ್ಟ್ ಆಗುತ್ತೆ. ಏನಾಗುತ್ತೆ ಗೊತ್ತಾ, ಇದು ಹೈಪ್ ಕ್ರಿಯೇಟ್ ಮಾಡುತ್ತೆ ಹೊರಗಡೆ. ಸರಿನೋ ತಪ್ಪೋ, ಜನ ಒಂದು ಕಡೆ ಸಪೋರ್ಟ್ ಮಾಡೋರು ಇರ್ತಾರೆ, ಇನ್ನೊಂದು ಕಡೆ ಏಟ್ ಮಾಡೋರು ಇರ್ತಾರೆ, ಅದು ಇದ್ದಿದ್ದೆ, ಓಕೆನಾ? ಆದರೆ ನ್ಯೂಟ್ರಲ್ ಆಡಿಯನ್ಸ್ ಇರ್ತಾರಲ್ಲ, ಅವ್ರು ಯಾವ ಬೇಕಾದ್ರೆ ಹೆಂಗೆ ಬೇಕಾದ್ರೂ ಚೇಂಜ್ ಆಗ್ತಿರ್ತಾರೆ. ಇಲ್ಲಿ ರಜತ್ಗೆ ಇರುವಂಥ ನ್ಯೂಟ್ರಲ್ ಆಡಿಯನ್ಸು ಈ ಥರ ನೋಡಿದಾಗ ರಜತ್ನ, ಗುರು ನೀನು ಹಿಂಗೆ ಇರಬೇಡ ಗುರು, ನಮ್ಗೆ ಇಷ್ಟ ಇಲ್ಲ, ಈ ಇಷ್ಟ ಇಲ್ಲ ಅಹಂಕಾರ ದೌಲತ್ತನ್ನು ನೀನು ಮಾತಾಡ್ತೀಯ ಅಂದರೆ ನಮ್ಗೆ ಇಷ್ಟ ಆಗಲ್ಲ ಅನ್ನೋ ರೀತಿನೇ ಟ್ರೀಟ್ ಮಾಡೋಂಥದ್ದು.
ಅವರು ಅವ್ರನ್ನ ಸುಪೀರಿಯರ್ ಅನ್ಕೊಂಡಿರೋದು.
ನಾನ್
ಸುಪೀರಿಯರ್ ಅಂದ್ಕೊಂಡ್ರೆ ತಪ್ಪೇನಲ್ಲ ಅನ್ಕೋತೀನಿ, because ಅದಿರಬೇಕು ಯಾವತ್ತಿರು ನಾನೇ ಅನ್ನೋದಿದ್ದರೂ ಒಳ್ಳೇದೇ, ಆದರೆ ಅದು ಅತಿ ಆಗಬಾರ್ದು. ನಾನು ನನ್ನಿಂದನೇ ನಾನೇ ಎಲ್ಲ ಅಂತ ಅಂದರೂ ಕೂಡ ಅದು ತುಂಬ ಹಾಳು ಮಾಡುತ್ತೆ ಮನುಷ್ಯನ. ಅದು ಹಾಳು ಮಾಡೋ ರೀತಿ ಕೂಡ ಕಾಣಿಸ್ತಿರೋಂಥದ್ದು ದಿನಕ್ಕೆ ದಿನಕ್ಕೆ ದಿನ ದಿನಕ್ಕೆ ರಜತ್ ಅವ್ರದ್ದು ಸ್ವಲ್ಪ ಜಾಸ್ತಿ ಆಗ್ತದೆ ಈ ವಿಷಯದಲ್ಲಿ. ಅವ್ರು ಕಂಟ್ರೋಲ್ ಮಾಡ್ಕೋಬೇಕು ಗುರು. ನಿನ್ನೆ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಎಪಿಸೋಡಲ್ಲಿ ಕೂಡ ಅದ್ರ ಬಗ್ಗೆ ಮಾತಾಡ್ತೀನಿ, ಎಪಿಸೋಡ್ ರಿವ್ಯೂಲಿ ಮಾತಾಡೋಣ.
ಸುಪೀರಿಯರೇ, ನಾನ್ ಖರಾಬೆ, ನಾನ್ ಮಸ್ತೆ. ಹೌದು, ನಾಮಿನೇಷನ್ ಮಾಡಿ ಚೇಂಜ್ ಆಗ್ಬಿಡ್ತೀನ ನಾನು? ನಾಳೆಯಿಂದ ನಾನು ಬೇರೆಯವ್ರನ್ನ ಹೀರೋ ಅಂತೀನ? ನಾನೇ ಹೀರೋ.
ಇವೆಲ್ಲ ಒಂದು ರೀತಿ ಚೆನ್ನಾಗೂ ಅನಿಸುತ್ತೆ. ಅಂದರೆ ಕೆಲವೊಂದು ಸಲ ಹಿಂಗೆ ಕೊಡಬೇಕು ಅಂತಲೂ ಅನಿಸುತ್ತೆ, ಇಲ್ಲ ಅಂತ ಹೇಳಲ್ಲ ನನಗೆ, ಓಕೆನಾ? ಬಟ್ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಸುಮ್ಮನೆ ನೋಡ್ತಿರ್ಬೇಕಾದ್ರೆ ಕೆಲವು ವರ್ಡ್ಗಳು ಯೂಸ್ ಮಾಡ್ಬಿಡ್ತಾರೆ ಮಧ್ಯ ಮಧ್ಯ ಮಧ್ಯೆ, ಓಕೆನಾ? ಅದು ಎಲ್ಲೋ ಒಂದು ಕಡೆ ಇಷ್ಟೊಂದು ಅಹಂಕಾರ ಬೇಡ ಗುರು, ಮರಕ್ಕಿಂತ ಮರ ದೊಡ್ಡದು, ನಿನ್ಗೆ ಏನು ಅಂತ ನಮಗೂ ಗೊತ್ತಿದೆ, ಹೊರಗಡೆ ಹೆಂಗಿರ್ತೀರಾ, ಎಲ್ಲೆಲ್ಲಿ ಹೆಂಗಿರ್ಬೇಕು ಅಂತ ನಿಮಗೂ ಗೊತ್ತಿದೆ. ಆ್ಯಂಡ್ ಇಲ್ಲಿ ಈಗ ವೈಟ್ ಕಡೆ ಎಂಟ್ರಿ ಆಗಿರೋದ್ರಿಂದ ರಜತ್ಗೆ ತುಂಬ ಚೆನ್ನಾಗಿ ಗೊತ್ತು ಎಲ್ಲಿ ಯಾವ ಥರ ಮಾತಾಡ್ರೆ ಹೇಗೆ ಕಾಣಿಸ್ತೀನಿ ಅಂತ. ಸೊ ಅದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊತಾರೆ. ಅದ್ರ ಜೊತೆಗೆ ಅವ್ರು ಇರೋದೇ ಹಾಗೆ ಅಂತಲೂ ಅನ್ಕೋಬೋದು. ಬಟ್ ಸ್ಟಿಲ್ ನಂಗೆ ಅನ್ಸೋಂಥದ್ದು ಒಂದು ಸ್ವಲ್ಪ ಅದೊಂದು ಕಡಿಮೆ ಮಾಡ್ಕೊಂಡ್ರೆ ಬೆಸ್ಟ್ ಗುರು. ಇಲ್ಲಾಂದರೆ ಅವರ ಜರ್ನಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅಂದರೆ ತುಂಬ ಕ್ರಾಸ್ ಮಾಡ್ತಿದ್ದಾರೆ, ಅಂದರೆ ಒಂದು ಲೆವೆಲ್ವರೆಗೂ ಓಕೆ, ಬಟ್ ತುಂಬ ಕ್ರಾಸ್ ಮಾಡ್ತಾರೆ ಅನ್ಸುತ್ತೆ.
ಇಂದು ರಾತ್ರಿ ಒಂಬತ್ತು
ಸೊ ಇವಾಗ ಇವನು ಕೂಡ ನಾಮಿನೇಟ್ ಮಾಡಿದ್ದಾರೆ. ಇದೇ ಕತೆ ನಡೀತಾ ಹೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇರೋದೇ ಟಾಸ್ಕು ಹಾಗೆ ಪಾಪ ಸ್ಪರ್ಧಿಗಳು ಅದನ್ನೇ ಮಾಡಬೇಕು ಮತ್ತು ರೀಸನ್ಗಳು ಕೊಡಲೇಬೇಕು. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವ್ರು ಕೂಡ ಬಂದು ಬೇರೆಯವ್ರು ಯಾರೋ ಬಂದು ಕೊಟ್ಟಿರೋ, ನಮ್ಮ ಗೌತಮ್ ಯಾರೋ ಬಂದು ರೀಸನ್ಗಳು ಕೊಟ್ಟರೆ ಚೆನ್ನಾಗಿರ್ತಿತ್ತೇನೋ, ವಾದ ತಿರ್ಗಾ ಆಗ್ತಿತ್ತೇನೋ ನಿನ್ನೆ ಹಾಗೆ. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಬಟ್ ನಾನು ನಾನು ಹೇಗೆ ಯೋಚನೆ ಮಾಡ್ತೀನಿ ಅಂದರೆ, ಬೇಕು ಇದೆಲ್ಲ ಆಟ ಅಂತ ಬಂದಾಗ ಹಿಂಗೆಲ್ಲ ಇಲ್ಲಾಂದರೆ ಹೈಲೈಟ್ ಆಗೋಕ್ಕಾಗಲ್ಲ, ಸುಮ್ಮನೆ ಸೈಡ್ ಮಾಡ್ಬಿಟ್ಟು ಆಚೆ ಕಳಿಸ್ಬಿಡ್ತಾರೆ. ಓಕೆ, ನಾವು ಒಳ್ಳೆಯವರಾಗಿದ್ದರೂ ಕಷ್ಟ ಈ ಬಿಗ್ ಬಾಸ್ ಮನೇಲಿ. ಸೊ ಹಿಂಗಿರೋದು ಕೂಡ ಬೆಸ್ಟೇ. ಯಾಕಂದ್ರೆ ನಾನು ಸುದೀಪ್ ಅಣ್ಣ ಇದ್ರಲ್ಲಿ ನೋಡಿದಾಗ ರಜತ್ ಅಷ್ಟು ಸುದೀಪ್ ಅಣ್ಣ ಇದು ಎಪಿಸೋಡ್ಗಳಲ್ಲಿ ಯಾರು ಅಷ್ಟೊಂದು ಮಾತಾಡಲ್ಲ. ಹಂಗೂ ಮಾತಾಡೋದು ನೋಡಿದಾಗ ವ್ಯಕ್ತಿ ಕ್ಯಾರೆಕ್ಟರ್ ಇರೋದೇ ಹಿಂಗೆ ಅಂತ ಅನಿಸುತ್ತೆ ನನಗೆ. ಬಟ್ ಆದರೂ ಕೂಡ ಸಮ್ಟೈಮ್ಸ್ ಫೀಲ್ ಆಗುತ್ತಿತ್ತು, ಇಷ್ಟೊಂದು ಬೇಡ ಗುರು, ಸ್ವಲ್ಪ ಕಡಿಮೆ ಮಾಡ್ಕೊ, ಯಾಕಂದರೆ ಎಲ್ಲದರಲ್ಲೂ ಓವರಾಲ್ ಚೆನ್ನಾಗಿದ್ಬಿಟ್ಟು ಇದೊಂದರಲ್ಲಿ ಹಾಳು ಮಾಡ್ಕೊತಿದ್ದೀರಾ ಅಂತ ಅನ್ಸುತ್ತೆ ಅಷ್ಟೇ. ನೋಡೋಣ ರಜತ್ ಅವ್ರು ಏನು ಮಾಡ್ತಾರೆ ಏನು ಕತೆ ಅಂತ. ನಿಮ್ಗೆ ಅನ್ಸುತ್ತೆ ಗೈಸ್, ಆನೆಸ್ಟಾಗಿ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಸರಿ ತಪ್ಪುಗಳಂತ ಎರಡು ಕಡೆ ಇದ್ದೇ ಇರುತ್ತೆ, ಬಟ್ ನಿಮ್ಗೆ ಯಾವ್ದು ತಪ್ಪು ಅನ್ಸುತ್ತೆ, ನಿಮ್ಗೆ ಯಾವ್ದು ಸರಿ ಅನ್ಸುತ್ತೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.